ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತನ ಮನೆಗೆ ಅವನ ಹಳೆಯ ಪ್ರೀತಿಯ ಸೀಮಾ ಎಂಟ್ರಿ ಕೊಡ್ತಿದ್ದಾಳೆ. ಇದರ ಜೊತೆಗೆ ದತ್ತ ದೃಷ್ಟಿಗೆ ಇಬ್ರಿಗೂ ಕೂಡ ಒಂದು ದೊಡ್ಡ ಸತ್ಯ, ದೊಡ್ಡ ಗುಟ್ಟು ಇಬ್ಬರ ಮುಂದೆ ಕೂಡ ಬಯಲಾಗ್ತದೆ. ಹಾಗಿದ್ರೆ ಇಲ್ಲಿ ಸೀಮಾ ಎಂಟ್ರಿ ಕೊಡ್ತಿದ್ದಾಗ ದತ್ತನ ಬದುಕಿಂದ ದೃಷ್ಟಿ ಹೊರಗಡೆ ಹೋಗ್ತದಾಳ. ಇಲ್ಲಿ ದತ್ತನಿಗೆ ದೃಷ್ಟಿ ಅಕ್ಕ ಸೀಮಾ ಅನ್ನೋ ವಿಷಯ ಗೊತ್ತಾಗೋದ್ರ ಜೊತೆಗೆ ಅಬ್ಬಕ್ಕನ ಎಂಟ್ರಿ ಆಗ್ತಿದ್ಯಾ? ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ಸೀಮಾನ ಎಳ್ಕೊಂಡು ಒಂದು ಬೆಟ್ಟದ ಹತ್ರಕ್ಕೆ ಹೋಗಿದ್ದಾರೆ. ಇಲ್ಲಿ ಸೀಮಾ ಪ್ರತಿ ಬಾರಿ ಕೂಡ ಕಾಣಿಸ್ಕೊಂಡು ಕಾಣಿಸ್ಕೊಂಡು ದತ್ತನಿಗೆ ಕಣ್ಮರಿ ಆಗ್ತಾ ಇದ್ಲು. ಇದರಿಂದ ಇದು ದತ್ತನಿಗೆ ನಿಜನೋ ಭ್ರಮೆನೋ ಅನ್ನೋ ಒಂದು ಅನುಮಾನ ಇತ್ತು. ತನ್ನ ಕನಸು ಮನಸ್ಸಲ್ಲೂ ಕೂಡ ಸೀಮಾ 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 ಬಿಟ್ಟರೆ ಬೇರೆ ಏನು ಯೋಚನೆ ಮಾಡೋಕ್ಕಾಗ್ತಾ ಇರಲಿಲ್ಲ ದತ್ತನಿಗೆ. ಆ ರೀತಿ ಮಾಡಿಬಿಟ್ಟಿದ್ಲು ಇಲ್ಲಿ ಸೀಮಾ. ಫೈನಲಿ ಸೀಮಾ ದತ್ತನ ಕೈಗೆ ಸಿಕ್ಕಿದ್ದಾಯ್ತು. ಸಿಕ್ಕಿದ್ದೆ ತಡ ದತ್ತ ಒಂದು ಬೆಟ್ಟದ ಹತ್ರಕ್ಕೆ ಕರ್ಕೊಂಡು ಹೋಗಿದ್ದೆ. ಏನು ಅನ್ಕೊಂಡಿದ್ಯಾ, ಪದೇ ಪದೇ ಯಾಕೆ ನನ್ನ ಕಣ್ಮುಂದೆ ಕಾಣಿಸ್ಕೋತಾ ಇದ್ಯಾ? ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಯಾವುದೇ ರೀತಿ ನಾಟಕ ಮಾಡಬೇಡ, ನೀನು ನಾಟಕ ಮಾಡ್ತಿದ್ಯಾ, ನೀನು ಎಲ್ಲ ಕೂಡ ಕರೆಕ್ಟ್ ಆಗಿದ್ಯಾ ಅಂತ. ಅದಿಲ್ಲದೆ ಸಕಲೇಶ್ಪುರದಿಂದ ಇಲ್ಲಿಗೆ ಬರೋಕ್ಕೆ ಸಾಧ್ಯನಾ? ಯಾಕೆ ನನ್ನ ಬೆನ್ನಿಂದ ಬಿದ್ದಿದ್ಯಾ? ಹೋ, ನೀನು ಈ ರೀತಿಯೆಲ್ಲ ನಾಟಕ ಮಾಡಿಬಿಟ್ರೆ ಮಾನಸಿಕವಾಗಿ ದುರ್ಬಲ ಆಗಿರೋ ಥರ ಈ ರೀತಿಯೆಲ್ಲ ನಾಟಕ ಮಾಡಿಬಿಟ್ಟೆ ಅನುಕಂಪ ಬಂದು ನಾನು ಕರ್ಗೋಗ್ಬಿಡ್ತೀನಿ ಅಂತನಾ? ಕರ್ಗೋಗೋ ಅಂತ ದತ್ತಾತ್ರೇಯ ಪಾಟೀಲ್ ಅಲ್ಲ ಈಗಿರೋದು, ದತ್ತ ಶ್ರೀರಾಮ್ ಪಾಟೀಲ್ ಅಂತ ಹೇಳ್ತಿದ್ದಾರೆ. ಅವತ್ತು ನಾನು ಪ್ರೀತಿಗೋಸ್ಕರ ಹಂಬಲಿಸಿದಾಗ ನಿನ್ನ ಕಾಲಿಟ್ಕೊಂಡು ಕೇಳ್ಕೊಂಡಾಗ ದುಡ್ಡು ದುಡ್ಡು ಅಂತ ಹೇಳಿ ದುಡ್ಡಿಗೋಸ್ಕರ ನನ್ನ ಪ್ರೀತಿನೇ ಒದ್ದು ಹೋದೋಳು ನೀನು. ಇವತ್ತು ಯಾಕೆ ಬಂದಿದ್ಯಾ? ಹೋ, ಶ್ರೀಮಂತ ಆಗ್ಬಿಟ್ಟಿದ್ದೀನಿ, ದುಡ್ಡಿದೆ ಬೇಕಾದಷ್ಟು ಅಂತ ಹೇಳಿ ವಾಪಸ್ ಬಂದ್ಯಾ? ನನ್ನ ಬದುಕಿಗೆ ಮತ್ತೆ ವಾಪಸ್ ಆಗ್ಬಹುದು ಅಂತ ಆ ರೀತಿ ಏನಾದರೂ ನೀನು ಅನ್ಕೊಂಡಿದ್ರೆ ಅದು ಕೇವಲ ನಿನ್ನ ಭ್ರಮೆ ಆಗಿರತ್ತೆ. ಯಾವುದೇ ಕಾರಣಕ್ಕೂ ಕೂಡ ಮಗದೊಮ್ಮೆ ನನ್ನ ಬದುಕಿಗೆ ನಿನಗೆ ಅವಕಾಶ ಇಲ್ಲ, ಮತ್ತೆ ನೀನು ನನ್ನ ಬದುಕಿಗೆ ಬರುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ದತ್ತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಕೂಡ ಅದೇ ದಾರಿಲಿ ಹೋಗ್ತಿರ್ತಾಳೆ. ಕಾರಲ್ಲಿ ತನ್ನ ಗಂಡ ಮತ್ತೆ ಹುಡುಗಿಯನ್ನ ನೋಡಿದ್ದ ಕಾರನ್ನ ನಿಲ್ಲಿಸಿ ಅಲ್ಲಿಗೆ ಬರ್ತಿದ್ದಾಳೆ. ಆದ್ರೆ ಅಕ್ಕ ಅಂತಕ್ಕಂಥದ್ದು ದೃಷ್ಟಿಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಸೀಮಾ ದತ್ತನ ಕಡೆ ಮುಖ ಮಾಡಿ ನಿಂತಿರ್ತಾಳೆ. ಹಾಗಾಗಿ ಅವಳಿಗೆ ಗೊತ್ತಾಗುತ್ತೆ ಇದು ದತ್ತ ಅವರ ಹಳೆಯ ಪ್ರೀತಿ, ಹಳೆ ಪ್ರೀತಿ ಜೊತೆ ಮಾತಾಡ್ತಿದ್ದಾರೆ ಅಂತ. ಹಾಗಾಗಿ ಅಲ್ಲೇ ಕುಸ್ತು ಹೋಗಿದ್ದೆ ಹಾಗೆ ಅಲ್ಲಿಂದ ಹೊರಟು ಬಂದ್ಬಿಡ್ತಾಳೆ ದೇವಸ್ಥಾನಕ್ಕೆ. ಇತ್ತ ಕಡೆ ದತ್ತ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮುಂದೆ ಕಾಣಿಸ್ಕೋಬೇಡ, ಮತ್ತೆ ನನ್ನ ಬದುಕಲ್ಲಿ ಬರ್ಬೋದು ಅನ್ನೋ ಆಸೆ ಇಟ್ಕೊಂಡಿದ್ರೆ ಮೊದಲು ಇಲ್ಲಿಂದ ಹೊರಟು ಬಿಡು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸೀಮಾ ಕಾಲನ್ನೇ ಇಟ್ಕೊಂಡ್ಬಿಡ್ತಾಳೆ. ದಯವಿಟ್ಟು ದತ್ತು ಕ್ಷಮಿಸ್ಬಿಡು ಅಂತ ಹೇಳಿ ಇದೇ ರೀತಿ ಅವತ್ತು ಕಾಲಿಟ್ಕೊಂಡಿದ್ದೆ, ಆದರೆ ನನ್ನ ಪ್ರೀತಿಯನ್ನೇ ಒದ್ದು ಹೋದೆ ಅಲ್ವಾ ನೀನು? ಇವತ್ತು ನೀನು ಕಾಲಿಟ್ಕೊಂಡಿದ್ಯಾ? ನೀನು ಕಾಲಿಟ್ಕೊಂಡೆ ಅನ್ನೋ ಮಾತ್ರಕ್ಕೆ ಕರಗ್ಬಿಟ್ಟು ನಿನ್ನನ್ನು ನನ್ನ ಬದುಕಲ್ಲಿ ತಂದ್ಕೋತೀನಿ ಅನ್ಕೊಂಡಿದ್ರೆ ಖಂಡಿತ ಆ ಒಂದು ಭ್ರಮೆಯಲ್ಲಿ ಇರಬೇಡ, ಯಾವುದೇ ಕಾರಣಕ್ಕೂ ನನ್ನ ಬದುಕಲ್ಲಿ ಇನ್ನು ಮುಂದೆ ನೀನು ಇರುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆದರೆ ಇಲ್ಲಿ ಸೀಮಾ ಮಾತ್ರ ಹೋಗುದತ್ತು, ಯಾವುದೇ ಕಾರಣಕ್ಕೂ ಕೂಡ ನೀನು ನನ್ನಿಂದ ದೂರ ಹೋಗೋದಕ್ಕಾಗೋದಿಲ್ಲ, ನಾನು ಬಂದಿರೋದೇ ನಿನ್ನ ಬದುಕಲ್ಲಿ ಬರೋದಕ್ಕೆ, ಖಂಡಿತವಾಗ್ಲೂ ಕೂಡ ನಾನು ನಿನ್ನ ಬಾಳಲ್ಲಿ ಬಂದೇ ಬರ್ತೀನಿ ಅಂತ ಹೇಳಿ ಪ್ರತಿಜ್ಞೆ ಮಾಡ್ತಿದ್ದಾಳೆ ಸೀಮಾ. ಅತ್ತ ಕಡೆ ದೇವಸ್ಥಾನದಲ್ಲಿ ದೃಷ್ಟಿ, ದೇವ್ರೆ ಏನಪ್ಪ ಇದು, ನನ್ನ ಬದುಕನ್ನ ಯಾಕೆ ರೀತಿ ಮಾಡಿದೆ, ನನ್ಗೆ ಗೊತ್ತಿಲ್ಲದೋ ಯಾರಿಗೂ ನೋವು ಮಾಡಿದ್ದೀನಿ ಗೊತ್ತಿಲ್ಲ, ಆದರೆ ಗೊತ್ತಿದ್ದು ನಾನು ಎಂದೂ ಕೂಡ ಯಾರಿಗೂ ನೋವು ಕೊಟ್ಟೋಳಲ್ಲ, ಆದರೆ ನನ್ನ ಬದುಕಲ್ಲಿ ಯಾಕೆ ಇಂಥ ಒಂದು ಪರಿಸ್ಥಿತಿನ ತಂದಿಟ್ಟಿದ್ಯಾ? ನನ್ನ ಗಂಡ ನನ್ನನ್ನು ಆಯ್ಕೆ ಮಾಡ್ಕೋತಾರೋ ಅವರ ಹಳಿ ಪ್ರೀತಿನ ಆಯ್ಕೆ ಮಾಡ್ಕೋತಾರೋ ಗೊತ್ತಾಗ್ತಿಲ್ಲ. ಅವ್ರ ಕಣ್ಮುಂದೆ ಅವರ ಹಳಿ ಪ್ರೀತಿ ಬಂದಿದೆ, ಕಣ್ಮುಂದೆ ಹಳಿ ಪ್ರೀತಿ ಇದ್ದ ಮೇಲೆ ಖಂಡಿತ ನನ್ನನ್ನು ಆಯ್ಕೆ ಮಾಡ್ಕೋತಾರ. ಅವ್ರು ನನ್ನನ್ನು ಮದುವೆ ಆಗಿದೆ ಕೋಪದಿಂದ, ಆದರೆ ಅದು ಅವರ ಮೊದಲ ಪ್ರೀತಿಯಾಗಿದೆ ಸೀಮಾ ಅಂತ ಹೇಳಿ ದೃಷ್ಟಿ ನನ್ಗೇನು ಮಾಡಲಿ ಅಂತ ಹೇಳಿ ತೂಚದೆ ಕಣ್ಣೀರು ಹಾಕ್ತಿದ್ದಾಳೆ. ನೀನೇ ನನ್ನ ಬದುಕನ್ನು ಕಾಪಾಡಬೇಕು, ನನ್ನ ಗಂಡನನ್ನು ಉಳಿಸ್ಕೊಡ್ಬೇಕು ಅಂತ ಕೇಳ್ಕೊತಿದ್ದಾಳೆ. ಆತ ಕಡೆ ದತ್ತ ಶರು ಹತ್ರಕ್ಕೆ ಹೋಗ್ತಾರೆ. ಅದಕ್ಕೂ ಮುನ್ನ ಶರು ಹತ್ರ ಕಿಶೋರ್ ಅವರು ಬಂದಿದೆ. ಏನ್ ಶರು ಆರಾಮಾಗಿ ಗೇಮ್ ಆಡ್ತಾ ಇದ್ಯಾ ಅಂತ ಕೇಳ್ತಿದ್ದಾರೆ. ಯಾಕಪ್ಪ ಬಂದಿದ್ದು, ಏನಾದರೂ ಹೇಳಬೇಕು ಅಂತ ಅನ್ಕೊಂಡೆ ಬಂದಿರ್ತೀಯ, ಏನ್ ವಿಷಯ ಹೇಳು ಅಂತಂದ್ರೆ ಖಂಡಿತವಾಗ್ಲೂ ಹೇಳೋಕೆ ಅಂತಾನೆ ಬಂದಿದ್ದು ಅಂತ ಹೇಳ್ತಾರೆ ಕಿಶೋರು. ಹಾಗಿದ್ರೆ ನೀನು ಏನು ನನ್ನ ಮುಖವಾಡನ ಕಳ್ಸಿಡ್ತೀನಿ ದತ್ತನ್ ಮುಂದೆ ಅಂತ ಹೇಳೋದಕ್ಕೆ ಬಂದಿದ್ಯಾ ಅಂದಾಗ, ಇಲ್ಲಪ್ಪ ಆ ತಪ್ಪನ್ನ ನಾನು ಖಂಡಿತವಾಗ್ಲೂ ಮಾಡೋಕೆ ಹೋಗೋದಿಲ್ಲ, ನಾನು ಯಾಕೆ ಆ ತಪ್ಪನ್ನು ಮಾಡಲಿ, ಯಾವುದೇ ಕಾರಣಕ್ಕೂ ನಿನ್ನ ಬಗ್ಗೆ ನಾನು ಹೇಳುವುದಿಲ್ಲ, ಆದರೆ ನಿನ್ನನ್ನು ಮಟ್ಟ ಹಾಕೋಕೆ ದೃಷ್ಟಿ ಬಂದಿದ್ದಾಳೆ, ದೃಷ್ಟಿ ಅವಳ ಗಂಡನ ಕಾಪಾಡ್ಕೋತಾಳೆ, ಅವ್ರ ಗಂಡನ ವಿರುದ್ಧವಾಗಿ ನಿಂತಿರೋ ನಿಮ್ಮನ್ನ ಎಲ್ಲರನ್ನ ಕೂಡ ಸದೆ ಬಡಿತಾಳೆ, ಅವಳ ಜೊತೆ ನಾನು ನಿಂತ್ಕೋತೀನಿ ಅಷ್ಟೇ ಅಂತ ಕಿಶೋರ್ ಹೇಳ್ತಾರೆ. ನನ್ನ ಶತ್ರು ಜೊತೆ ಕೈ ಜೋಡಿಸ್ತಿದ್ಯಾ, ನನ್ನ ಶತ್ರು ಜೊತೆ ಕೈ ಜೋಡಿಸಿದ್ರೆ ನಾನು ಮಾಡೋ ಕೆಲಸದ ಪರಿಣಾಮ ನಿನಗೂ ಕೂಡ ತಾಕತ್ತ, ನನ್ನ ಗಂಡ ಅನ್ನೋದನ್ನ ಕೂಡ ನೋಡೋದಿಲ್ಲ ಅಂತ ಶರು ಹೇಳಿದಾಗ, ಪರವಾಗಿಲ್ಲ ನಿನ್ ಜೊತೆ ಇದ್ದು ನೀನು ಮಾಡೋ ಕರ್ಮಕಾಂಡನೆಲ್ಲ ನೋಡೋದ್ರ ಬದಲು ದೃಷ್ಟಿ ಜೊತೆನೆ ಇದ್ದು ಎಲ್ಲವನ್ನ ಕೂಡ ಅನುಭವಿಸ್ತೀನಿ ಅಂತ ಕಿಶೋರ್ ಹೇಳಿ ಹೋಗ್ತಾರೆ. ನಂತರ ದತ್ತ ಬರ್ತಾರೆ. ದತ್ತ ಬಂದಿದ್ದೆ ಅಕ್ಕನ ಹತ್ರ, ಅಕ್ಕ ನಾನು ನಿನ್ ಜೊತೆ ಮಾತಾಡ್ಬೇಕು ಅಕ್ಕ. ಹೌದು ದೃಷ್ಟಿಯಲ್ಲಿ ಅಂದಾಗ, ಏನ್ ದತ್ತ ನನ್ನ ತಮ್ಮ ಎಲ್ರಂತಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಕೂಡ ಎಲ್ರಂತೆ ಹೆಂಡ್ತಿನ ಕೇಳ್ತಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ ಅಕ್ಕ, ನಿಜವಾಗ್ಲೂ ಕೂಡ ನಾನು ಅವಳನ್ನ ಮದುವೆ ಆಗಿದ್ದೆ ಶಿಕ್ಷಿಸ್ಬೇಕು ಅಂತ, ಆದ್ರೆ ನನಗೆ ಈಗ ಅವಳಿಗೆ ಶಿಕ್ಷೆ ಕೊಡಬೇಕು ಅಂತ ಅನ್ನಿಸ್ತಿಲ್ಲ. ನಿಜವಾಗ್ಲೂ ಕೂಡ ನನ್ಗೆ ಅವಳ ಮೇಲೆ ಪ್ರೀತಿ ಆಗಿದೆ, ಅವಳ ಮೇಲೆ ಎಷ್ಟು ಸಿಟ್ಟು ಮಾಡ್ಕೋಬೇಕು ಅಂದರೂ ಕೂಡ ಸಿಟ್ಟು ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ನಾನು ಕೂಡ ಅವಳಿಗೆ ಎಷ್ಟು ಶಿಕ್ಷೆಯನ್ನು ಕೊಟ್ಟೆ, ಆದರೆ ಎಷ್ಟೇ ಶಿಕ್ಷೆ ಕೊಟ್ಟರೂ ಕೂಡ ಆಕೆ ಒಂದಿನನೂ ನನ್ನ ಬಗ್ಗೆ ಬೇಜಾರು ಮಾಡಿಕೊಂಡು ನನ್ನಿಂದ ದೂರ ಹೋಗಬೇಕು ಅಂತ ಯೋಚನೆ ಮಾಡ್ದವಳಲ್ಲ. ನಿಜವಾಗ್ಲೂ ಅಂತ ಹೆಂಡ್ತಿನ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನಾನು ಅವಳನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಿದ್ದೆ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾಳೆ ಶರು. ಏನಪ್ಪಾ ಇದು, ಹಾಗಿದ್ರೆ ದತ್ತ ದೃಷ್ಟಿನ ಪ್ರೀತಿ ಮಾಡ್ತಿದ್ದಾನ ಅಂತ ಅಂತ ಅನ್ಕೊಂಡಿದ್ದೆ. ಈ ಕಡೆ ಏನಕ್ಕ ನಾನು ಹೇಳಿದ್ದು ಕೇಳಿಸ್ತಾ ಅಂದಾಗ, ಖಂಡಿತ ದತ್ತು, ನಿಜವಾಗ್ಲೂ ನೀನು ಪ್ರೀತಿಸ್ತಿದ್ಯಾ ಅಂದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನನಗೆ ನನ್ನ ತಮ್ಮನ ಖುಷಿ ಅಷ್ಟೇ ಮುಖ್ಯ, ನೀನು ಅಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತ ಅಕ್ಕ, ಆದರೆ ನನ್ನಿಂದ ದೃಷ್ಟಿಗೆ ತುಂಬಾ ನೋವಾಗಿದೆ. ಅದೇ ಕಾರಣಕ್ಕೆ ಅವಳ ಮನಸ್ಸನ್ನ ಹೇಗಾದರೂ ಮಾಡಿ ಹಗರ ಮಾಡಬೇಕು, ಹೇಗೆ ಅವಳ ಮನಸ್ಸನ್ನ ಖುಷಿ ಪಡಿಸೋದು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ಅಂದಾಗ, ನನ್ನ ಹತ್ರ ಒಂದು ಹಾದಿ ಇದೆ ದತ್ತು, ಆ ರೀತಿ ಮಾಡಿದ್ರೆ ಖಂಡಿತ ನಿನ್ನ ಹೆಂಡತಿಗೆ ನಿನ್ನ ಬಗ್ಗೆ ಇರೋ ಬೇಜಾರೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಏನಕ್ಕ ಅಂತದಾಗೆ ಇಲ್ಲೂ ದೃಷ್ಟಿ ಅಕ್ಕ ಬಂದಿದ್ದಾಳಲ್ವ, ಅವಳನ್ನ ನೀನು ಮನೆ ಕರೆದ್ರೆ ಖಂಡಿತವಾಗ್ಲೂ ಅವಳಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ ಅಂತ ಹೇಳಿದಾಗ, ಖಂಡಿತ ಅಕ್ಕ, ಆ ಕೆಲಸನ ಮೊದಲು ಮಾಡು ಅಂತ ಹೇಳಿ ದತ್ತ ಹೇಳ್ತಾರೆ. ತದನಂತರ ಇತ್ತ ಕಡೆ ದೃಷ್ಟಿ ಹತ್ರಕ್ಕೆ ಸೈಲೆಂಟ್ ಮತ್ತೆ ಕಿಶೋರ್ ಇಬ್ರು ಕೂಡ ಹೋಗಿದ್ದಾರೆ. ಏನ್ ದೃಷ್ಟಿ, ನಿನ್ ಗಂಡನ್ನ ಉಳಿಸ್ಕೋಬೇಕು ಅಂದ್ರೆ ಅದು ನಿನ್ನಿಂದ ಮಾತ್ರ ಸಾಧ್ಯ. ನೀನ್ ಅನ್ಕೊಂಡಿದ್ಯಾ ಸೀಮಾ ಹತ್ರಕ್ಕೆ ಹೋಗ್ತಾನೆ ಅಂತ? ಖಂಡಿತ ದತ್ತು ಅರುತ್ತೆ ತಪ್ಪು ಮಾಡುವುದಿಲ್ಲ. ಅವಳು ಅವನಿಗೆ ಮೋಸ ಮಾಡಿ ಹೋದವಳು, ಆದ್ರೆ ನೀನು ಅವನ ಜೀವನ ಕಾಪಾಡ್ದವಳು. ಯಾವತ್ತೂ ಕೂಡ ಅವನ ಆಯ್ಕೆ ನೀನೇ ಆಗಿರ್ತೀಯ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ದೃಷ್ಟಿ ಮಾತ್ರ ಇಲ್ಲ, ಅವ್ರು ನನಗೆ ಶಿಕ್ಷೆ ಕೊಡಬೇಕು ಅಂತ ಮದುವೆ ಆಗಿದ್ದು, ಅವ್ರಿಗೆ ನನ್ನ ಬಗ್ಗೆ ಪ್ರೀತಿ ಇಲ್ಲ, ಕೋಪ ಇದೆ ಅಂದಾಗ, ಖಂಡಿತ ನೀನು ಇಂಪನ್ನ ಪ್ರೆಗ್ನೆಂಟ್ ಆಗಿದ್ಲು, ಅದಕ್ಕೆ ಮದುವೆ ನಿಲ್ಲಿಸ್ದೆ ಅನ್ನೋ ಸತ್ಯನ ಹೇಳ್ಬಿಡು ದೃಷ್ಟಿ, ಆಗ ಖಂಡಿತ ದತ್ತ ನಿನ್ನನ್ನು ಕ್ಷಮಿಸ್ತಾನೆ ಅಂತ ಹೇಳಿ ಕಿಶೋರ್ ಹೇಳ್ತಿದ್ದಾಗೆ ಸೈಲೆಂಟ್ಗೆ ವಿಷಯ ಗೊತ್ತಾಗ್ಬಿಡತ್ತೆ. ಏನ್ ದೃಷ್ಟಿ, ಇಂಪನ ಪ್ರೆಗ್ನೆಂಟ್ ಆಗಿಲ್ಲ, ಈ ವಿಷಯನ ನಾನು ಮೊದಲು ಹೋಗಿ ಹೇಳ್ತೇನೆ ದತ್ತಂಗೆ ಅಂದಾಗ, ನನ್ನ ಮೇಲೆ ಆಣೆ, ದಯವಿಟ್ಟು ಸುಮ್ಮನಿರೋಣ, ಹೇಳ್ಬೇಡ ಅಂತ ದೃಷ್ಟಿ ಕೇಳ್ಕೊತಾಳೆ. ಇದೇ ರೀತಿ ಆದ್ರೆ ನಿನ್ನ ಬದುಕನ್ನ ನಿನ್ನ ಕೈಯಾರೆ ನೀನೇ ಸರ್ವನಾಶ ಮಾಡ್ಕೋತಿ ಅಂತ ಸೈಲೆಂಟ್ ಹೇಳಿದಾಗ, ಯಾವುದೇ ಕಾರಣಕ್ಕೂ ಆ ರೀತಿ ಆಗುವುದಿಲ್ಲ ಸೈಲೆಂಟ್, ಯಾಕಂದ್ರೆ ದೃಷ್ಟಿ ಮಾಡಿರೋ ಒಳ್ಳೆತನ ಅವನಿಗೇನಾದ್ರೂ ಗೊತ್ತಾದ್ರೆ ಖಂಡಿತ ಅವಳನ್ನ ಈ ಒಂದು ಎತ್ತರದ ಜಾಗದಲ್ಲಿ ಇಡ್ತಾನೆ ಅಂತ ಹೇಳಿ ಕಿಶೋರ್ ಹೇಳ್ತಾರೆ. ನಾವಿಬ್ರು ಯಾವತ್ತೂ ನಿನ್ ಜೊತೆಗಿರ್ತೀವಿ ದೃಷ್ಟಿ, ಖಂಡಿತ ನೀನು ದತ್ತನ್ನ ಕಳ್ಕೊಳ್ಳೋದಿಲ್ಲ, ದತ್ತ ಎಂದೂ ಕೂಡ ಸೀಮಾನ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ದೃಷ್ಟಿ ಮನೆಗೆ ಬರ್ತಿದ್ದಾಗೆ ಆತ ಕಡೆ ದತ್ತ, ನಿಮ್ಮ ಅಕ್ಕ ಬಂದಿದಾರಲ್ವಾ, ಅವ್ರನ್ನ ಊಟಕ್ಕೆ ಮನೆ ಕರೆಯೋಣ ಅಂತ ಅನ್ಕೊಂಡಿದ್ದೀನಿ, ಅಕ್ಕ ಊಟಕ್ಕೆ ಕರೆಯೋಕೆ ಹೋಗಿದ್ದಾರೆ ಅಂತದ್ದಾಗೆ ದೃಷ್ಟಿಗೆ ಖುಷಿ ಆಗತ್ತೆ. ಇತ್ತ ಕಡೆ ಶರಾವತಿ ಕೂಡ ದೃಷ್ಟಿ ಅಮ್ಮನ ಮನೆಗೆ ಬಂದಿದ್ದಾರೆ. ಇಲ್ಲಿ ಸೀಮಾಳನ್ನ ಕರೆಯೋದಕ್ಕೆ ಸೀಮಾಗೆ ಹಣ್ಣು ಹಂಪ್ಲು ಸೀರೆ ಎಲ್ಲವನ್ನ ಕೂಡ ಕೊಟ್ಟು ನಾಳೆ ನೀನು ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳ್ತಾರೆ. ನಂತರ ಕಿವಿಯಲ್ಲಿ ನೋಡು, ತುಂಬ ಮುದ್ದಾಗಿ ಅಲಂಕಾರ ಮಾಡಿಕೊಂಡು ದತ್ತನ ಮುಂದೆ ಬರಬೇಕು, ದತ್ತ ನೋಡ್ತಿದ್ದಾಗೆ ನಿನ್ನ ಕಳೆದು ಹೋಗಬೇಕು ಅಂತ ಹೇಳಿ ಮಾತನಾಡಿ ಶರು ಅಲ್ಲಿಂದ ಹೋಗ್ತಾರೆ. ಫೈನಲಿ ಸೀಮಾ ಅಂದರೆ ದೃಷ್ಟಿಯ ಅಕ್ಕ ದತ್ತನ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಇಲ್ಲಿ ಸೀಮಾಳನ್ನ ನೋಡಿದ ದತ್ತನ್ಗೆ ಶಾಕ್ ಆಗ್ತದ. ಫೈನಲಿ ದೃಷ್ಟಿಯ ಅಕ್ಕನೇ ಸೀಮಾ ಅನ್ನೋ ವಿಷಯ ಗೊತ್ತಾಗ್ತದ. ಹಾಗಿದ್ರೆ ಇಲ್ಲಿ ದೃಷ್ಟಿಗೆ ತನ್ನ ಅಕ್ಕನೇ ದತ್ತನ ಹಳೆಯ ಪ್ರೀತಿ ಅನ್ನೋ ಸತ್ಯ ಗೊತ್ತಾಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ಅಬ್ಬಕ್ಕ ಕೂಡ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಗತ್ತೆ ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.